ಆದರೆ ಇಷ್ಟು ಫ್ರೀಯಾಗಿ ಸೆಟ್ಟಲ್ಲಿ ನಾವು, ನಾನು ಮಿಲನ, we never had a time. ನನಗೆ ಫ್ರೇಮು ಅಲ್ಲಿ ಇದು ಚೆನ್ನಾಗಿ ಬರ್ಬೇಕು, ಇದು ಈ ತೌಕಾಟದಲ್ಲಿ ಇರ್ತೀವಿ. ಆ ಮಿಲನ್ ಬಂದರೆ ಓಕೆ, ಶಾಟ್ ರೆಡಿ, ಇಷ್ಟೇ ಇಷ್ಟೇ. Then she ಇಷ್ಟು ಆಯಿತು, ಸಿನಿಮಾ ಎಲ್ಲ ಆಯಿತು. ಪ್ರಮೋಷನ್ ಟೈಮಲ್ಲೇ ನಾವು ತುಂಬ ಆ್ಯಕ್ಚುಲಿ ಏನಾದ್ರು ಫನ್ ಅಂತಿದ್ರೆ ಒಬ್ಬರನ್ನೊಬ್ಬರನ್ನ ಕಾಲು ಎಳ್ಕೊಂಡು, ಜೋಕ್ಸ್ ಮಾಡಿಕೊಂಡು, ಅಭಿಷೇಕನ ಕಾಲು ಎಳ್ಕೊಂಡು ಏನಾದರೂ ಎಂಜಾಯ್ ಮಾಡಿದ್ದೇವೆ ಅಂದರೆ ಈ ಒಂದು ವಾರದಲ್ಲೇ, ಈ ಒಂದು ವಾರ ಸಿನಿಮಾ ಮುಗಿದ ನಂತರ ಈ ಒಂದು ವಾರದಲ್ಲಿ ಎಂಜಾಯ್ ಮಾಡ್ತಿದ್ವಿ ಹೊರತು ಸಿನಿಮಾ ಟೈಮಲ್ಲಿ ಅದನ್ನ ಎಲ್ಲರಿಗೂ ಏನಾದರೂ ಫನ್ನಿ ಮೂಮೆಂಟ್ ಹೇಳಿ ಅಂದರೆ ಏನಾದರೂ ಸೀನಲ್ಲಿರೋ ಕಾಮಿಡಿ ಮಾಡೋಕೆ ಫನ್ನಿ ಅಷ್ಟೇ ಬಿಟ್ಟರೆ ಆಫ್ the screen ತುಂಬ ಕೆಲಸ ಇರುತ್ತೆ.
ಓಕೆ.
ಈ ಸಿನಿಮಾಗಂತೂ 24 ಅವರ್ಸ್ ಒಂದು 8-10 ದಿನ ಆದರೂ ಮಾಡಿರ್ತೀನಿ ನಾವು. ಎಲ್ಲರೂ ಬಿಡ್ರೋ ಸಾಕು ಅಂದರೆ ಮಾಡೋಣ ಮಾಡೋಣ ಮಾಡೋಣ, ಪ್ರೊಡಕ್ಷನ್ ಹೊರೆ ಆಗೋದು ಬೇಡ, ಪ್ರೊಡಕ್ಷನ್ ಹೊರೆ. ಅದನ್ನು 5 ದಿನ ಮಾಡಿದ್ರೆ ಓಕೆ, ಒಂದಿನ ವಿ ಸಿ ಎಲ್ಲಿ ಏನಾಗುತ್ತೆ ಅಂದರೆ we need a quality also, ಯೂಜಾಗೂ ಕಾಣಿಸ್ಬೇಕು, ಎಲ್ಲವೂ ಚೆನ್ನಾಗಿದೆ. ಓಕೆ, ಒಂದು ದಿನ 2 ದಿನ ಒಂದು ಓಕೆ, ವರ್ಷದಲ್ಲಿ 8 ದಿನ ಅಲ್ವಾ 24 ಅವರ್ಸು.
ಓಕೆ.
ಸೊ ಈ ಥರ ಮಾಡಿದ್ದು ತುಂಬ ಇದ್ದಾವೆ.
ಓಕೆ, ಮಿಲನ ಅವ್ರ ಜೊತೆ ಆ್ಯಕ್ಟ್ ಮಾಡಿದ ಆ ಟೈಮ್ ಎಷ್ಟು ಖುಷಿ ಕೊಡ್ತೀವಿ ಅಂತ ಹೇಳಿ ಸೆಟ್?
ಸಿ, ಕಾಂಬಿನೇಷನ್ ಸೆಟ್ ಮಾಡಿದಾಗಲೇ it was like ಒಳ್ಳೆ ವೈಬ್ ಸ್ಟಾರ್ಟ್ ಆಯಿತು. ಒಂದು ಪೋಸ್ಟ್ ಏನೋ ಬಿಟ್ಟಿದ್ವಿ, ಎಲ್ಲ ಒಂದು ಒಳ್ಳೆ ವೈಬ್ ಸ್ಟಾರ್ಟ್ ಆಯಿತು. ಅಫ್ಕೋರ್ಸ್ ಸೆಟ್ಟಲ್ಲೂ ಅಷ್ಟೇ, ಬಂದ ಕೂಡಲೇ it was like ಹೇಳಿದ, even she has acted in many cinemas, I have acted in many. ಒಂದು ಸೀನ್ ಹೆಂಗೆ ತೊಗೊಬೇಕು ಏನು ಎಲ್ಲವೂ ನಮ್ಗೆ ಅಲ್ಲಿ ಇಂಪ್ರೂವೈಸ್ ಹಾಕ್ಕೊಂಡು ಹೋಗ್ತಾ ಇತ್ತು. ಆ ಮಜಾ ಬಂದ್ಬಿಡ್ತಾ ಇತ್ತು.
Okay.
And she is very good performer. So ಆ ಎಲ್ಲವೂ ತಂತಾನೇ ಈಸಿಯಾಗಿ ಆಗೋಗ್ತಾ ಇತ್ತು. ಆ್ಯಂಡ್ ನಾನು ಎಲ್ಲ ಕಡೆನೂ ಅದನ್ನೇ ಹೇಳೋದು, ಆನ್ ಸ್ಕ್ರೀನ್ ಮಿಲನಾಗಿಂತ ಆಫ್ ಸ್ಕ್ರೀನ್ ಮಿಲನ ನಂಗೆ ತುಂಬ ಇಷ್ಟ for the dedication what she is showing.
ಓಕೆ. ಹೌದು Sir.
Because see, ನಾನು I am always with my producers.
Okay, ನೋಡಿ ಸರ್ ಇವಾಗ.
ನನಗೆ ಪ್ರೊಡ್ಯೂಸರ್ಗೆ ಏನಾದರೂ ಸ್ವಲ್ಪ ಏನಾದ್ರು ಬಂದರೆ ಸರ್ರ ಅಂತ ಹತ್ತುತ್ತೆ ನನಗೆ.
ಹಾಂ ಹಾಂ.
Because ಅವನು ಅವ್ರ ಮಗನಿಗೆ ಬಂದು ದುಡ್ಡು ಹಾಕ್ತಿಲ್ಲ.
ಹಾಂ.
ಇಲ್ಲಾಂದರೆ I mean ಸ್ವಲ್ಪ ರೂಡ್ ಅನ್ಸ್ಬೋದು, ನಿಮ್ಮ ಮನೇಲಿ ನೀವು ಮಾಡ್ಬೋದಿತ್ತಲ್ಲ ನಿಮಗೆ ಪ್ರೊಡಕ್ಷನ್ ಅಂತೀನಿ ನಾನು.
ಹ್ಮ್.
ಬಿಟ್ಟು ಒಬ್ಬ ಇನ್ನೊಬ್ಬ ಬಂದು ನಮಗೆ ಪ್ರೊಡ್ಯೂಸ್ ಮಾಡ್ತಿದ್ದಾನೆ ಅಂದಾಗ ದುಡ್ಡು ಕೊಟ್ಟು, ಸಂಭಾವನೆ ಕೊಟ್ಟು, ಊಟ ಕೊಟ್ಟು ಎಲ್ಲವೂ ಮಾಡಿದಾಗ ಅವ್ರು ಏನು ಕೋರ್ಕೊಂತಾರೆ? ಓಕೆ, ಸಿ, ಕೆಲವು ಒಂದು ಕಡೆ ಡಿಲೇ ಆಗುತ್ತೆ. 6 ಗಂಟೆಗೆ ನಾವು ಪ್ಯಾಕಪ್ ಅಂತ ಹೇಳಿರ್ತೀವಿ ಮಿಲನಾಗೆ, ಮಳೆ ಬಂದ್ಬಿಡ್ತು, ನಾಳೆ ಮಾಡಿದ್ರೆ ಮತ್ತೆ 5-6 ಲಕ್ಷ ಖರ್ಚು, ಒಂದು 3 ಅವರ್ ಇದ್ಬಿಟ್ಟು ಮುಗಿಸ್ಬಿಟ್ಟು ಹೋಗೋಣ ಅಂದಾಗ ಏನಾದರೂ ಇಲ್ಲ ಅಂದ್ಬಿಟ್ಟಿದ್ರೆ she never said no. ಆ ಥರ ಸಿಚುವೇಶನ್ಸ್ ನಮ್ಮಲ್ಲೂ ಆಗಿದೆ. ನಾನು ಬಂದ್ಬಿಟ್ಟು ಮಿಲನ will continue, okay Anish, will do it, because she knows the pain.
ಯಾಕಂದ್ರೆ ಅವರು ನಿರ್ಮಾಪಕರು ಹೌದು, ನಿರ್ದೇಶಕರು ಹೌದು.
So ನಾನು I always tell, as an actor she has proved herself, she ಇಟ್ಟು ಎಲ್ಲವೂ ನೋಡಿದ್ದಾರೆ.
ಹೌದೌದು.
ಬಟ್ ಆಫ್ ಸ್ಕ್ರೀನ್ ಮಿಲನ ನಾನು ನೋಡಿದಾಗ ನಾನು ಅದನ್ನೇ ನಾನು ಮತ್ತು ಪ್ರಶಾಂತ್ ಅವರೆಲ್ಲ ಎಲ್ಲ ಮಿಲನ ಜೊತೆ ಇನ್ನೂ ಸಿನಿಮಾ ಮಾಡ್ಬೋದು, ಇನ್ನೂ 2-3 ಸಿನಿಮಾ ಮಾಡೋಣ ಮಿಲನ ಜೊತೆ.
Okay.
For this attitude of Milana ನಾವು ಅದನ್ನ ಏಯ್ ಮಾಡ್ಬೋದು ಗುರು, ಪ್ರಶಾಂತ್ ಇನ್ನೂ 10 ಸಿನಿಮಾ ಮಾಡ್ತೀನಿ ನಾನು ಮಿಲನ ಜೊತೆ ಅಂತ. ಸೊ ಈ ಥರ ಒಂದು ಪ್ರೊಡ್ಯೂಸರ್ಗೆ ಸಾಥ್ ಕೊಟ್ಟಾಗ ಎಲ್ಲವೂ ಅದ್ಭುತ ಅನಿಸುತ್ತೆ.
ಓಕೆ ಸರ್, ಈಗ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.